ಶುಭೋದಯ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತಾ ಇದ್ದೀನಿ. ಈಗ ಲಾಗ್ನ ಸ್ಟಾರ್ಟ್ ಮಾಡಿಕೊಂಡೆ, ಒಂದು 9:45 ಆಗ್ಯದ ಈಗ. ಹೋದ್ಲ ಕಾವೇರಿ, ಆಕೆ ಹೋದಾದ ನಂತರ ನಾನು ಲಾಗ್ ಸ್ಟಾರ್ಟ್ ಮಾಡಿಕೊಂಡೆ. ಟಿಫನ್ ಕೂಡ ಆಯಿತು. ನನಗೆ ಒಂಚೂರು ರೆಸ್ಟ್ ಹೇಳ್ಯಾರ ಡಾಕ್ಟ್ರ್, ಜಾಸ್ತಿ ನಿಂತು ಕೆಲಸ ಮಾಡಬೇಡ್ರಿ, ಜಾಸ್ತಿ ಅಡ್ಡಾಡಬೇಡ್ರಿ ಅಂತ ಹೇಳಿ. ಹೀಗಾಗಿ ಕಾವೇರಿನ ಎಲ್ಲ ಮಾಡ್ಕೊಂಡು ಹೋಗಾಕತ್ತ ಅಂತಲೇ ಹೇಳ್ಬೋದು. ಪಾಪ ಬೆಳಗ್ಗೆನೂ ಅವಸರ ಅವಸರಲ್ಲೇ ಎಲ್ಲ ಆಕಿನ ಮಾಡ್ಕೊಂಡು ಹೊಂಟಾಳ. ಆಕಿ ಜೊತೆನ ಟಿಫನ್ ಮಾಡಿದೆ ನಾನು. ಸೊ ಆಕಿ ಹೋದ್ಲ, ಟೈಮ್ ಆಗಿತ್ತು, ಆಕಿ ಹೋದ್ಲ. ಈಗ ಒಂಚೂರು ಎದ್ದು ಬಂದೆ. ನಿಮ್ಮ ಜೊತೆ ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡ್ರೆ ಆತು, ನೋಡೋಣ ಏನು ಸಾಧ್ಯ ಏನು ಅದನ್ನು ಶೇರ್ ಮಾಡಿದ್ರಾಯಿತು. ಗ್ಯಾಪ್ ಮಾಡಬಾರ್ದು. ನನ್ನ ಸ್ನೇಹಿತರಿಗೆಲ್ಲ ಪ್ರಾಮಿಸ್ ಮಾಡೇನಿ, ತಪ್ಪದ ಡೈಲಿ ಎಷ್ಟು ಸಾಧ್ಯ ಅಷ್ಟು ಲಾಗ್ನ ಡೈಲಿ ತಪ್ಪದ ಹಾಕ್ತೀನಿ ಅಂತ ಹೇಳಿ ಅಂದ್ಬಿಟ್ಟು ನಾನೀಗ ಕಂಟಿನ್ಯೂ ಆಗಿ ಮಾಡಿದ್ರಾಯ್ತಂತ ಈಗ ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡೆ ನೋಡ್ರಿ. ನೋಡೋಣಂತ ಇವತ್ತಿನ ದಿವಸ ಏನೆಲ್ಲ ಆಗ್ತೈತಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮತ್ತು ನೋಡಿದ್ರಿ ನೀವು ಅಪ್ಪಾಜಿನ ಯಾವ ಕಾರಣಕ್ಕಾಗಿ ನಾನು ಇಲ್ಲಿಂದ ಕಳಿಸ್ಬೇಕಾಗಿ ಬಂತಂತ ಅದನ್ನು ಕೂಡ ಹೇಳಿದೆ. ಸಾಕಷ್ಟು ಬೇಜಾರೈತಿ, ಆದರೂ ಕೂಡ ನೀವು ಎಲ್ಲರೂ ಅರ್ಥ ಮಾಡ್ಕೊಳ್ತೀರಿ, ಹಾಗೆ ಮನೆಯವರೆಲ್ಲರೂ ಅರ್ಥ ಮಾಡ್ಕೊಳ್ತಾರಂತ ಅನ್ಕೊಂಡೇನಿ. ಅನಿವಾರ್ಯ, ಏನು ಮಾಡೋಕೆ ಬರಂಗಿಲ್ಲ. ನಾ ಗಟ್ಟಿದ್ರ ಮತ್ತು ಇನ್ನೂ ಅವ್ರನ್ನ ಕರ್ಕೊಂಬಂದು ಇನ್ನೂ ಕೂಡ ನಾನು ಅವರಿಗೆ ನೋಡ್ಕೊಳ್ಬೋದು, ಇನ್ನೂ ಅವ್ರ ಸೇವಾ ಮಾಡಬಹುದು. ಸೊ ಹೀಗಾಗಿ ನಾನು ಮೊದಲು ಆರಾಮಾಗಿ ಫಿಟ್ ಆಗಲಿ ಅಂತಂದ್ಬಿಟ್ಟು ನಾನು ಕೂಡ ಡಿಸೈಡ್ ಮಾಡಿದೆ. ಯಾಕಂದ್ರೆ ಸಾಕಷ್ಟು ಕಾವೇರಿ ಆಯಿತು, ನಮ್ಮ ತಂಗಿ ಆಯಿತು, ನಮ್ಮ ಮಮ್ಮಿ ಆಯಿತು, ಸಾಕಷ್ಟು ಬೈದಾರಂತಲೇ ಹೇಳ್ಬೋದು. ನೀನು ಒಟ್ಟು ನಿನ್ನ ಬಗ್ಗೆ ನೀ ಕಾಳಜಿ ತೊಗೊಳಂಗಿನ ಇಲ್ಲ, ಒಂದು ಹೋಗಿ ಆಡಾತಂದ್ರೆ ಏನು ಮಾಡ್ತಿ, ಹಂಗೆ ಹಿಂಗೆ ಅಂಥೇಳಿ. ಆದರೂ ಅವ್ರು ಎಷ್ಟು ದಿನ ಆಗಿತ್ತು ನನಗೆ ಹೇಳಾಕತ್ತ, ನಾನು ತಲೆಯಾಗ ತೊಗೊಂಡಿದ್ದಿಲ್ಲ. ಅದು ಅತಿ ವಿಪರೀತಕ್ಕೆ ಬಂದಾಗ ನಾ ಡಾಕ್ಟ್ರ್ ಖಡಾಖಂಡಿತ ಹೇಳಿದ ಮೇಲೆ ನನ್ನ ತಲೆ ಒಳಗೂ ಹೋತಂತ ಹೇಳ್ಬೋದು. ಅದಕ್ಕೋಸ್ಕರ ಪಾಪ ಅಪ್ಪಾಜಿಗೆ ಒಂದ ಮಾತ ಇನ್ನೂ ನಾವು ಮಾತಾಡ್ತಾ ಇದ್ವಿ ಅವಾಗ ನಾ ಹೋದ್ರಂತೂ ಹೇಳ್ದೆ ನಿಮಗೆ. ಪರವಾಗಿಲ್ಲ, ನಮ್ಮನ್ನು ತಂದೆ ತಾಯಿ ಅರ್ಥ ಮಾಡ್ಕೊಳ್ಳಿಲ್ಲ ಅಂದ್ರೆ ಮತ್ತೆ ಯಾರು ಅರ್ಥ ಮಾಡ್ಕೊಳ್ತಾರ? ಹಾಗೇನ ನಮ್ಮ ತಂದೆ ತಾಯಿನ ನಾವು ಅರ್ಥ ಮಾಡ್ಕೊಳ್ಳಿಲ್ಲ ಅಂದ್ರೆ ಮತ್ತೆ ಬೇರೆದವ್ರು ಯಾರು ಅರ್ಥ ಮಾಡ್ಕೊಳ್ತಾರ? ಅದಂತೂ ಸತ್ಯ. ಮತ್ತು ನನ್ನ ಯೂಟ್ಯೂಬ್ ಫ್ಯಾಮ್ಲಿನೂ ಅರ್ಥ ಮಾಡ್ಕೊಳ್ತೈತೆ ಅಂತನೂ ನನಗೆ ನಂಬಿಕೆ ಐತಿ. ಸೊ ಈ ಒಂದು ಕಾರಣಕ್ಕಾಗಿ ಅಪ್ಪಾಜಿನ ಕಳಿಸ್ಬೇಕಾತ, ಅದಂತೂ ತುಂಬಾ ಬೇಜಾರಾಗೈತೆ ನನಗೆ. ಪರವಾಗಿಲ್ಲ, ನಾ ಆರಾಮಾದ್ಮೇಲೆ ಮತ್ತೆ ಕರೆಸ್ಕೊಳ್ತೇನೆ ಸ್ನೇಹಿತರೆ. ಸರಿ, ಮತ್ತೆ ನೋಡೋಣ ಅಂತ ಇವತ್ತು ಏನೆಲ್ಲ ಆಗ್ತೈತೆ ಅದು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೇನೆ ಸ್ನೇಹಿತರೆ.
ಸ್ನೇಹಿತರೆ, ಅವತ್ತಂತೂ ಅಷ್ಟ ಮಾತಾಡಿದೆ, ಬಟ್ ಏನು ಮಾಡಲಿಲ್ಲ. ಯಾಕಂದ್ರೆ ರೆಸ್ಟ್ ಮಾಡಂದ್ರೆ ಅಂದಮೇಲೆ ಏನು ಮಾಡೋದು ಸರಿ ಅನ್ಸಂಗಿಲ್ಲ ಅಂಥೇಳಿ. ಅದಾದಮೇಲೆ ಇದು ಒಂದು 2-3 ದಿವ್ಸ ಕಂಪ್ಲೀಟ್ ರೆಸ್ಟ್ ಮಾಡಿದೆ ನಾನು, ಏನು ಮಾಡಲೇನೇ ಇಲ್ಲ ಅಂತ ಹೇಳ್ಬೋದು.
ಒಮ್ಮೆ ನಿನ್ನೆ ನೋಡ್ರಿ, ಇವತ್ತು ಶನಿವಾರ ನೋಡ್ರಿ.
ಈಗ ಒಂಚೂರು ಏನೈತಲ್ಲ ಆರಾಮಾಗೈತೆ ಅಂತ ಹೇಳ್ತೀನಿ. ನಾನು ಅಪ್ಪಾಜಿ ಬಗ್ಗೆ ಮಾತಾಡಿದ ವಿಡಿಯೋ ಆದ ನಂತರ ನಾನು ಈ ಕೆಲಸನ ಮಾಡ್ತಾಯಿದ್ದೆ. ಆವತ್ತಿನ ದಿವಸನ ಮಾತಾಡಿದ್ದೆ ಅದನ್ನು ಕೂಡ ನಾನು. ಸೊ ನೋಡಿರಿ, ಈಗ ಏನಪ್ಪ ಅಂದ್ರೆ ಶೇಂಗಾ ಚಟ್ನಿ ಆರ್ಡ್ರ್ ಇತ್ತು, ಇದ್ದ ಭಾಳ ದಿವಸ ಆಗಿತ್ತು, ಒಂದು 5-6 ದಿವಸ ಆಗಿತ್ತು ಹೇಳಿ. ಸೊ ನನಗೆ ಆರಾಮಿಲ್ಲದ ಕಾರಣ ನಾನು ಮಾಡಿರಲಿಲ್ಲ. ಇವತ್ತೇನೈತಲ್ಲ, ಮತ್ತು ಇದು ಕೂಡ ನನ್ನ ಕೆಲಸ, ಇದನ್ನೂ ಬಿಡೋ ಹಾಗಿಲ್ಲ. ಭಾಳ ದಿವಸ ಹೇಳಿನ, ಭಾಳ ದಿವಸ ಆಗಿತ್ತು ಪಾಪ ಅವರು, ಹೀಗಾಗಿ ಸಾವಕಾಶ ಮಾಡಿದ್ರಾಯ್ತಂತ ಇಲ್ಲೇ ಕೂತ್ಕೊಂಡು ಮಾಡ್ತಾಯಿದ್ದೀನಿ. ಈ ಥರ ಶೇಂಗಾನ ಹುರಿತಾ ಇದ್ದೀನಿ, ಯಾಕಂದ್ರೆ ಸಣ್ಣ ಉರಿ ಮೇಲೆ ಚೆನ್ನಾಗಿ ಹುರಿಬೇಕು. ಮತ್ತು ಹಿಂಗೆ ಹುರಿಯೋದ್ರಿಂದ ನಂಗೆ ಟೈಮ್ ಕೂಡ ಬೇಕಾಗ್ತೈತಿ. ಭಾಳ ಹೊತ್ತನ ನಿಲ್ಲೋದು ಬೇಡ, ಇಲ್ಲೇ ಆರಾಮ್ ಕೂತ್ಕೊಂಡನ ಮಾಡಿದ್ರಾಯಿತು ಅಂಥೇಳಿ. 1 kg ಶೇಂಗಾ ಚಟ್ನಿದು ಆರ್ಡ್ರ್ ಇತ್ತು, ಹೀಗಾಗಿ 1 kg ಶೇಂಗಾ ಹುರಿಯೋದಂದ್ರೆ ಟೈಮ್ ಬೇಕು. 2 ಬ್ಯಾಚಲ್ಲೇ ಹುರ್ಕೊಂಡೆ ನಾನು, ಒಂದು ಹಾಫ್ kg ಒಂದು ಹಾಫ್ kg ಅಂಥೇಳಿ. ನಾನು ಹೇಳ್ದಾಗೆ ಸ್ವಲ್ಪ ಅಂದ್ರೆ ಅವಸರ ಅವಸರ ಹುರಿಯುವಂಥದ್ದಲ್ಲಲ್ರಿ ಇದು, ಅದಕ್ಕೋಸ್ಕರ. ಮತ್ತು ಇದ್ರ ಜೊತೆಗೆ ಕೆಂಪು ಚಟ್ನಿ ಆರ್ಡ್ರ್ ಕೂಡ ಇತ್ತು. ಕೆಂಪು ಖಾರ ಅಂತೀವಿ, ಕೆಂಪು ಚಟ್ನಿ ಅಂತೀವಿ, ಅದೊಂದು ಹಾಫ್ kgದು ಆರ್ಡ್ರ್ ಇತ್ತು, ಒಬ್ಬರದನ ಎರಡು ಸೇರಿ. ಅದಕ್ಕೋಸ್ಕರ ನಾನು ನೋಡಿರಿ ಮೆಣಸಿನ್ಕಾಯಿನೂ ಎಲ್ಲ ತುಂಬಿಡಿಸಿ, ಅಂದರೆ ಶೇಂಗಾ ಹುರಿತಾನೆ ಇದನ್ನು ಇಲ್ಲೇ ಕೂತ್ಕೊಂಡು ಇದನ್ನು ಕೆಲಸ ಮಾಡಿಕೊಂಡೆ ನಾನು. ನಂದೇನೀಗ ಆದಷ್ಟು ಬೇಗ ಬೇಗ ಕಡಿಮೆ ಟೈಮ್ ಒಳಗೆ ನಂದು ಕೆಲಸ ಮುಗಿಬೇಕು ಅನ್ನೋದು ಒಂದೇ ದೃಷ್ಟಿ. ಮತ್ತು ರೆಸ್ಟ್ ಮಾಡ್ಬೇಕು ನಾನು, ಇಲ್ಲಾಂದ್ರೆ ಮತ್ತೆ ಕಾಲು ಬಾವು ಬಂದು ಮತ್ತೆಲ್ಲ ಬೇರೆ ಬೇರೆನ ಡಾಕ್ಟ್ರ್ ಹೇಳಿದ್ದೆಲ್ಲ ನೆನಪಾಗ್ಬಿಡ್ತದೆ ನನಗೆ. ಅದಕ್ಕೆ ಬೇಡ, ಸ್ವಲ್ಪ ಸ್ವಲ್ಪ ಇದಿಷ್ಟ ಐತಿ ಆರ್ಡ್ರ್, ಫಟ್ ಅಂತ ಮುಗಿಸಿ ಬಿಟ್ರಾಯ್ತಂತ ನಾನು ಮಾಡ್ತಾಯಿದ್ದೀನಿ. ಮೆಣಸಿನ್ಕಾಯಿ ತುಂಬಿಡಿಸಿ ಎಲ್ಲ ಮುರಿದು ಇಟ್ಕೊಂಡೇನಿ. ಈ ಶೇಂಗಾ ಹುರಿದಾದ ನಂತರ ಈ ಮೆಣಸಿನ್ಕಾಯಿನೂ ಇಲ್ಲೇ ಕುತ್ಕೊಂಡು ಹುರಿದು ನಂತರ ಎರಡು ಆರಿದ ಮೇಲೆ ಮಿಕ್ಸಿ ಮಾಡ್ಕೊಂಡ್ರೆ ಆಯ್ತು ಅಂತ ಹೇಳಿ ಹುರಿತಾ ಇದ್ದೀನಿ. ಇದಿಷ್ಟಾದಮೇಲೆ ನಾನು ರೆಸ್ಟಿಗೆನ ಹೋದೆ ಅಂತ ಹೇಳ್ಬೋದು ಸ್ನೇಹಿತರೆ. ಅಷ್ಟ್ರಾಗ ಅಂದ್ರೆ ತಮ್ಮ ಬಂದಿದ್ದ, ತಮ್ಮ ಬಂದು ತರುಣ್ ಕರ್ಕೊಂಡು ಬಂದಿದ್ದ. ತರುಣ್ ಕರ್ಕೊಂಡ್ಬಂದಿದ್ದ ಭೇಟಿಯಾಗಿ ಹೋದ, ಹೆಂಗೈತಿ ಕಾಲು ಏನು ಅಂತ ಹೇಳಿ ಮಾತಾಡಿಸಿ ಹೋದ ಅವನು. ಯಾಕಂದ್ರೆ ನೈಟ್ ಶಿಫ್ಟ್ ಮಾಡಿ ಬಂದು ಒಂಚೂರು ಕೆಲ್ಸ ಇತ್ತಂತ ಮಾರ್ಕೆಟ್ಗೆಲ್ಲ ಹೋಗಿ ಬಂದು ನನ್ನ ಕಡೆ ಬಂದಿದ್ದ. ಯಾಕಂದ್ರೆ ಅವ್ವ ಇಲ್ಲೇ ಇದ್ಲು. ಸೊ ಬಂದು ಭೇಟಿಯಾಗಿ ಈಗ ಹೊರಡ್ತಾ ಇದ್ದಾನೆ. ಒಂದು ಸ್ವಲ್ಪ ಬದ್ನೆಕಾಯಿ ಪಲ್ಯ ಮಾಡಿದ್ದೆ ನಾನು ಅಪ್ಪಾಜಿಗೆ ಅಂತ ಹೇಳಿ ಕೊಟ್ಟು ಕಳಿಸ್ತಾ ಇದ್ದೀನಿ. ಮಧ್ಯಾಹ್ನ ಒಂದು 2:30 ಟೈಮ್ ನೋಡ್ರಿ ಇದು. ಮತ್ತು ಕಾವೇರಿ ಬೆಳಗ್ಗೆ ಬಟ್ಟೆನೂ ತೊಳೆದು ಹಾಕಿ ಹೋಗಿದ್ಲು. ಇವತ್ತೇನು ಟಿಫನ್ ಅದು ಅಂದ್ರೆ ಊಟದ್ದು ಏನು ಮಾಡಿರಲಿಲ್ಲ, ಅದಕ್ಕೋಸ್ಕರ ಸ್ನೇಹಿತರೆ. ಇಲ್ಲಿ ನೋಡ್ರಿ ಅವ್ವ ಬಂದಾಳ, ಏನು ಮಾಡಕತ್ತಾಳ ಬರ್ರಿ ಹೇಳ್ತೀನಿ ನಾನು.
ಅವ್ವ ರೊಟ್ಟಿ ಮಾಡತ್ತಾಳ ನೋಡ್ರಿ ಫ್ರೆಂಡ್ಸ್, ನನ್ನ ಸಲುವಾಗಿ ಮೇನ್ ಅಂದ್ರೆ ನನ್ನ ಸಲುವಾಗಿ ಮಾಡಕತ್ತಾಳ ಬಿಸಿ ಬಿಸಿ ರೊಟ್ಟಿ. ಭಾಳ ದಿನದ ಮೇಲೆ ಅಕ್ಕಿ ಕೈ ರೊಟ್ಟಿ ತಿನ್ನತ್ತೆ ನಾನು. ಮಧ್ಯಾಹ್ನ ಟೈಮ್ ಇದೆ ನೋಡ್ರಿ ಇಲ್ಲಿ ಊಟ ಟೈಮಿಗೆ. ಸ್ವಲ್ಪ ಕಾಲ ನೋವು ಐತಿ ಗೊತ್ತೈತಿ, ರೆಸ್ಟ್ ಹೇಳ್ಯಾರ. ಹೇಳುವ ಹಾಂ ಬರ್ರಿ, ಅವ್ವ ಮಾಡ್ಕೊಡ್ತಾಳ ತಿನ್ನೀರಂತ.
ಊಟ ಮಾಡೋಣ ಬರ್ರಿ, ಬಿಸಿ ರೊಟ್ಟಿ
ನಮ್ಮ ಮನೆಗೆ ಬರ್ರಿ, ಬಿಸಿ ಬಿಸಿ ರೊಟ್ಟಿ ತಿನ್ನೀರಂತ. ನನಗೊಂಚೂರು ಕಾಲು ನೋವಾಗಿದ್ದಕ್ಕೆ ರೆಸ್ಟ್ ಹೇಳ್ಯಾರ ಡಾಕ್ಟ್ರ್, ನಿಂದಿರ್ಬೇಡ್ರಿ ಜಾಸ್ತಿ ಅಂತ. ಅದಕ್ಕೋಸ್ಕರ ಈಗ ಊಟ ಟೈಮಿಗೆ ಬಿಸಿ ರೊಟ್ಟಿ ನಾನು ಮಾಡ್ತೀನಿ ಅಂತ ಮಾಡತ್ತಾರ ನೋಡ್ರಿ. ನಾ ಒಂಚೂರು ಉಪ್ಪಿಟ್ಟಾರ ಏನರ ಮಾಡ್ಕೋತೀನ್ವಾ ಅಂದೆ, ಬೇಡ ರೊಟ್ಟಿನೇ ಮಾಡ್ತೀನಂತ ರೊಟ್ಟಿ ಮಾಡತ್ತಾರ. ಅವೇ ತಮ್ಮ ಹೋದ ಈಗ, ತಮ್ಮ ಬಂದಿದ್ದ, ತಮ್ಮ ಹೋದ. ಬದ್ನೆಕಾಯಿ ಪಲ್ಯ ಮಾಡಿದ್ದೆ. ಸೊ ಅವರು ಈಗ ಊಟ ಮಾಡ್ತಾರಂತ. ಸೊ ಪಲ್ಯ ಕೊಟ್ಟು ಕಳಿಸಿದೆ, ತಮ್ಮ ತೊಗೊಂಡು ಹೋದ. ನನಗೆ ಅವಾಗ ಅಷ್ಟೇ ಇಟ್ಕೊಂಡೇನಿ. ಇಲ್ಲಿ ಅವ್ವ ರೊಟ್ಟಿ ಮಾಡಕತ್ತಾಳ, ನಾ ಬಿಸಿ ಬಿಸಿ ರೊಟ್ಟಿ ತಿನ್ನಾಕತ್ತೀನಿ.
ಎಷ್ಟು ದಿನದ ಮೇಲೆ ಅವ್ವನ ಕೈಯನ್ನು ಬಿಸಿ ಬಿಸಿ ರೊಟ್ಟಿ ಸಿಕ್ಕವು, ಮತ್ತೆ ತಡ ಮಾಡೋದ ಬೇಡ ಅಂಥೇಳಿ ನಾನು
ಇಲ್ಲಿ ನೋಡ್ರಿ ಹಚ್ಕೊಂಡೇನಿ ರೊಟ್ಟಿ, ಬದ್ನೆಕಾಯಿ ಪಲ್ಯ, ಖಾರ, ರೊಟ್ಟಿ. ಸೊ ಬಿಸಿ ಬಿಸಿ ತಿನ್ನತ್ತೀನಿ. ಊಟ ಮಾಡೋಣ ಬರ್ರಿ ಎಲ್ಲರೂ ಫ್ರೆಂಡ್ಸ್.
ತಾಯಿಗೆ ಯಾರೂ ಸಾಟಿ ಇಲ್ಲ ಅಂತಾರೆ ಸ್ನೇಹಿತರೆ, ಅದು ಸತ್ಯವಾದ ಮಾತು ನೋಡ್ರಿ. ತಾಯಿ ತಾಯಿನೇ. ಸೊ ಏನಾದರೂ ಮಾಡ್ಕೊಂಡು ತಿನ್ಬಿಡುವ ಅಂದ್ರೆ ಕೇಳಲೇನೇ ಇಲ್ಲ. ಬಿಸಿ ಬಿಸಿ ರೊಟ್ಟಿ ಮಾಡಿಕೊಟ್ಲ ನಮ್ಮವ್ವ. ಇದಾದಮೇಲೆ ಒಮ್ಮೆ ರಾತ್ರಿನ ನೋಡ್ರಿ ಬಿಗ್ ಬಾಸ್ ಹತ್ತಿತ್ತು. ಬಿಗ್ ಬಾಸ್ ನೋಡ್ತಾನೆ ನಾವು ಮಾತಾಡ್ತಾ ಇದ್ದೆ. ಮತ್ತು ಕಾಪಿರೈಟ್ ಇದೆಲ್ಲ, ಅದಕ್ಕೋಸ್ಕರ ಮತ್ತು ನಾನು ಮಾತಾಡತ್ತೀನಿ ನೋಡ್ರಿ. ಆ್ಯಕ್ಚುಲಿ ಕಾಕ ಮಾತಾಡಿದ್ರಿ ಇಲ್ಲೇ. ಹೇಳದೆ ನಿಮಗೆ, ಅಪ್ಪಾಜಿ ಹೋದರೂ ಕೂಡ ಕಾಕರ್ನ ನಾವು ಕರೆಸ್ಕೊಂಡ್ವಿ ಅಂತ. ಅಪ್ಪಾಜಿ ಆರಾಮಾಗಿ ಇರಲಿ, ಇಲ್ಲೇ ಬೆಡ್ ಒಂದೇ ಇರೋದ್ರಿಂದ ಅವ ಆರಾಮಾಗಿ ಇರಲಿ ಬಿಡು ಅಂಥೇಳಿ ಕಾಕ ಅಲ್ಲೇ ಅವ್ರ ಮನ್ಯಾಗ ಉಳ್ಕೊಂಡಿದ್ರು. ನೀವು ನೋಡಿದ್ರಿ ಅಪ್ಪ ಇಲ್ಲಿ ಬಂದಾಗ. ಬಟ್ ಅಪ್ಪ ಮತ್ತು ಅಲ್ಲಿ ರಿಟರ್ನ್ ಹೋದ್ಮೇಲೆ ನಾವು ಅಷ್ಟು ಆಗ್ತೀವಲ್ಲ, ನಾನು ನನ್ನ ಮಗಳಿಬ್ರು ಆಗ್ತೀವಿ ಅಂಥೇಳಿ ಬಾ ಅಂತ ಕಾಕನ ಕರೆಸ್ಕೊಂಡೆ. ಅವರು ಕೂಡ ರೆಸ್ಟ್ ಮಾಡುವ ನೀನು, ನೀ ಆರಾಮಾದ ಮೇಲೆ ಬರ್ತೀನಿ ಅಂದ್ರೆ, ಇಲ್ಲಪ್ಪ ಬಾ ನೀನು, ನಾವಿಬ್ರು ಹಾಕ್ತೀವಿ, ಸರಿ ಅನ್ಸಂಗಿಲ್ಲ ಬಾ ನೀನು ಅಂಥೇಳಿ ಕರೆಸ್ಕೊಂಡ್ವಿ. ಪಾಪ ಬಂದಾರ. ಭಾಳ ದಿನದ ಮೇಲೆ ನನ್ನ ವ್ಲಾಗ್ ಒಳಗೆ ಮತ್ತು ಕಾಕಾರನ್ನ ನೋಡಾಕತ್ತೀರಿ ನೀವು. ಟಿವಿನ ನೋಡ್ತಾ ನಾವು ಕೂಡ ಟೈಮನ್ನು ಕಳೀತಾ ಇದ್ವಿ. ಸಾಯಂಕಾಲ ರಾತ್ರಿ ಅವ್ರು ಬಂದಾದ ನಂತರ ರೀ ಇದು ಒಂದು 10, 10:15 ಟೈಮ್ ಇದು. ಊಟ ಆಗೈತಿ ಈಗ. ಊಟ ಆದಮೇಲೆ ನಾನು ಲಾಗ್ನ ಕಾಕಾರನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡಾಕತ್ತೀನಿ ನೋಡಿರಿ. ಬಿಗ್ ಬಾಸ್ ಹತ್ತಿತ್ತು, ಬಿಗ್ ಬಾಸ್ ಫಿನಾಲೆ ನಡ್ದೈತಿ, ಎಲ್ಲರಿಗೂ ಗೊತ್ತನ ಐತಿ. ಸೊ ಅದನ್ನು ನಾವು ನೋಡ್ತಾ ಲಾಗ್ನ ಮಾಡ್ತಾಯಿದ್ವಿ. ಮತ್ತು ಬಿಗ್ ಬಾಸ್ ನೋಡ್ತಾ ಯಾರು ಗೆಲ್ತಾರ, ಇವತ್ತು ಯಾರು ಹೋಗ್ತಾರ, ಯಾರು ಗೆಲ್ಲಬೇಕು ಅಂಥೇಳಿ ಡಿಸ್ಕಷನ್ ನಡೆದಿತ್ತು. ಹಾಗೆ ಸ್ನೇಹಿತರೆ, ನಿಮಗೆಲ್ಲ ಯಾರು ವಿನ್ ಆಗ್ಬೇಕಂಥೇಳಿ ಆಸೆ ಐತಿ ಅಥವಾ ಯಾರು ಗೆಸ್ ಮಾಡೀರಿ, ಕಮೆಂಟ್ಸಲ್ಲಿ ತಿಳಿಸ್ರಿ. ನಮಗಂತೂ ನಮ್ಮ ಉತ್ತರ ಕರ್ನಾಟಕದ ಪುತ್ರ ಅಂತಲೇ ಹೇಳ್ಬೋದು, ಹನುಮಂತನ ಗೆಲ್ಲಬೇಕಂತ ತುಂಬಾ ಆಸೆ. ನಮ್ಮ ಭಾಗದವ್ರು ಅನ್ನೋದಕ್ಕಿಂತನೂ ಬಹಳ ಚೆನ್ನಾಗಿ ಆಟ ಆಡಿದ್ರು ಅವರು. ಒಂದೇನೋ ಒಂದು ಸೀಕ್ರೆಟ್ ಮೈಂಡ್ ಸೆಟ್ಲೇನ ಯಾರ ಜೊತೆನೂ ಏನು ಗೋಜು ಗದ್ದಲ ಜಗಳ ಏನು ಇರ್ಲಾರ್ದನ ಭಾಳ ಚೆನ್ನಾಗಿ ಒಂಥರ ಶಾಂತ ರೀತಿಯಿಂದ ಒಳ್ಳೆ ರೀತಿಯಲ್ಲಿ ಆಟನ ಆಡ್ಯಾರಂತ ನಮಗೆ ಅನ್ನಿಸ್ತೈತಿ. ಅದಕ್ಕೋಸ್ಕರ ಹನುಮಂತನ ವಿನ್ ಆಗಬೇಕು. ಇನ್ನೊಂದು ಏನಪ್ಪ ಅಂತಂದ್ರೆ, ಒಂದು ಹಳ್ಳಿಯ ಒಂದು ಪ್ರತಿಭೆ, ಇದೊಂದು ಏನೋ ಸಪೋರ್ಟ್ ಸಿಕ್ಕರೆ, ಈ ಒಂದು ಏನೋ ಅವ್ರಿಗೆ ಏನಂತೀರಿ ನೀವು, ಹೆಮ್ಮೆ ಗರಿಕೆ ಸಿಕ್ಕರೆ, ಬಿಗ್ ಬಾಸ್ ಅನ್ನೋ ಒಂದು ಕಿರೀಟ ಅಥವಾ ಒಂದು ಹೆಮ್ಮೆ ಸಿಕ್ಕರೆ ಅವ್ರಿಗೆ ಇನ್ನೂ ಒಂದು ಹೆಚ್ಚಿನ ಭವಿಷ್ಯ ಅವ್ರದ್ದು ಒಳ್ಳೇದಾಗ್ತೈತಿ ಅಂಥೇಳಿ ನನಗೆ ಅನಿಸ್ತೈತಿ. ಅವ್ರ ಪ್ರತಿಭೆಗೆ ಏನೋ ಒಂದು ಮೆಟ್ಟಿಲು ಸಿಕ್ಕಂಗೆ ಆಗ್ತೈತಿ ಅಂತ ನಮಗೆಲ್ಲ ಅನಿಸ್ತೈತಿ. ಅದಕ್ಕೋಸ್ಕರ ಹನುಮಂತನ ಗೆಲ್ಲಬೇಕನ್ನೋದು ನಮ್ಮೆಲ್ಲರ ಆಶಯ. ನಿಮ್ಗೆ ಯಾರು ಗೆಲ್ಬೇಕು ಅನ್ನಿಸ್ತೈತಿ ಖಂಡಿತವಾಗ್ಲೂ ಕಮೆಂಟ್ಸಲ್ಲೇ ತಿಳಿಸ್ರಿ ಸ್ನೇಹಿತರೆ. ಮತ್ತು ಇದು ಸಂಡೇ ದಿವ್ಸದ ನೋಡ್ರಿ, ಸಂಡೇ ದಿವಸ ಏನೈತಪ್ಪ ಅಂತಂದ್ರೆ ಅವ್ವ ಮಜ್ಜಿಗೆ ಮೆಣಸಿನ್ಕಾಯಿ ಮಾಡಿದ್ಲು. ನಮ್ಮ ಕಡೆ ಮೊಸರುಗಾಯಿ ಮೆಣಸಿನ್ಕಾಯಿ ಅಂತ ಕರಿತೀವಿ ಅವನ್ನ, ಮಸಾಲೆ ತುಂಬಿ ಮಾಡ್ತೀವಿ ನಾವು, ಮಾಡಿದ್ಲು. ಸೊ ಹೇಳ್ದೆ ನಿಮ್ಗೆ ಈಗ ಅವ್ವನ ಮಾಡಿಕೊಡ್ತಾಳೆ ಅಂತ ಹೇಳಿ. ಯಾರಿಗೆಲ್ಲ ಮಜ್ಜಿಗೆ ಮೆಣಸಿನ್ಕಾಯಿ ಬೇಕು ಮತ್ತು ಸಂಡಿಗೆ ಬೇಕು ಅವ್ವನ ಮಾಡ್ತಾಳೆ. ಅವ್ವನ ಕೈ ರುಚಿಯೇ ಒಂದು ಎಲ್ಲ ಸಿಗ್ತಾವಂತ ಹೇಳ್ಬೋದು. ಸೊ ಇದೊಂದು ಬ್ಯಾಚ್ ಮಾಡಿ ತೊಗೊಂಡು ಬಂದಿದ್ಲು ನನ್ನ ಕಡೆ, ಯಾಕಂದ್ರೆ ಒಬ್ರು Customer Requirement ಇತ್ತು, ಅದಕ್ಕೋಸ್ಕರ. ನೋಡ್ರಿ ಈ ರೀತಿ ಬಂದಾವು ಮೊಸರುಗಾಯಿ ಮೆಣಸಿನ್ಕಾಯಿ ಅಥವಾ ಮಜ್ಜಿಗೆ ಮೆಣಸಿನ್ಕಾಯಿ ಮತ್ತು ಬಳಕದ ಮೆಣಸಿನ್ಕಾಯಿ ಅಂತೂ ಕೂಡ ಕರೀತಾರೆ. ತುಂಬಾ ಚೆನ್ನಾಗಿರ್ತಾವೆ ಇವು. ಸ್ವೀಟ್ ಜೊತೆಗೆ, ಹೋಳ್ಗೆ ಹುಗ್ಗಿ ಜೊತೆಗೆ, ಮತ್ತು ಏನಪ್ಪ ಅಂದ್ರೆ ರೈಸ್ ಜೊತೆಗೂ ತಿನ್ಬೋದು, ಊಟದ ಜೊತೆಗೆ ಭಾಳ ಅಂದ್ರೆ ಭಾಳ ಮಸ್ತ್ ಅನ್ನಿಸ್ತಾವು ತಿನ್ನಾಕ. ಖಾರ ಅಂತ ಇರೋಂಗಿಲ್ಲ, ಮಸಾಲೆ ಇರ್ತಾವಲ್ಲ, ಟೇಸ್ಟಿ ಅನ್ನಿಸ್ತಾವ ಅಂತ ಹೇಳ್ಬೋದು. ಹಿಂಗೆ ಈ ರೀತಿಯಾಗಿ ಒಣಗಿದ್ದನ್ನ ತೊಗೊಂಡು ಬಂದಿದ್ಲು. ಬಟ್ ಇವತ್ತಿನ ಒಂದು Customer Requirement ಏನಿತ್ತಂದ್ರೆ ಏನಪ್ಪ ಅಂದ್ರೆ ಅವ್ರ ಮಗಳ ಹಾಸ್ಟೆಲಲ್ಲಿ ಇರೋ ಕಾರಣ ಅವರು ಡೈರೆಕ್ಟಾಗಿ ನಾನು ಕಳಿಸಿದಂಥ ಬಾಕ್ಸನ್ನು ಅಥವಾ ಪ್ಯಾಕೇಜನ್ನು ಹಾಸ್ಟೆಲ್ಗೆನ ಕಳಿಸೋರಿದ್ರು. ಹೀಗಾಗಿ ಇಲ್ಲ ನೀವು ಒಂಚೂರು ಫ್ರೈ ಮಾಡೇನ ಕೊಟ್ಟು ಬಿಡ್ರಿ ಅಂತ ನನಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು. ಹೀಗಾಗಿ ಮಜ್ಜಿಗೆ ಮೆಣಸಿನ್ಕಾಯಿ ಅಥವಾ ಬಳಕದ ಮೆಣಸಿನ್ಕಾಯಿನ ನಾನು ಫ್ರೈ ಮಾಡೇನ ಅವರಿಗೆ ಕಳಿಸ್ಕೊಡ್ತಾ ಇದ್ದೀನಿ. ಸಂಡೇ ದಿವಸ ನಾನು ಇವನ್ನ ಫ್ರೈ ಮಾಡ್ತಾಯಿದ್ದೆ. ಬಿಫೋರ್ ಮಾಡಿದರೆ ಮೆತ್ತಗಾಗ್ಬಿಡ್ತಾವ ಅಂತ ಹೇಳಿ ಸಂಡೇ ದಿವಸ ಅವರು ನನಗೆ ತೊಗೊಳಕ್ಕೆ ಬರೋರಿದ್ದರು. ಅದಕ್ಕೋಸ್ಕರ ಚಟ್ನಿ ಮತ್ತು ಕೆಂಪು ಮೆಣಸಿನ್ಕಾಯಿ ಚಟ್ನಿನೂ ಇವ್ರಿಗೇನೆ ಅದನ್ನು ಎರಡೂ ಮಾಡಿದ್ದೆ, ಶೇಂಗಾ ಚಟ್ನಿ ಮತ್ತು ಕೆಂಪು ಚಟ್ನಿನ. ಈ ಬಳಕದ ಮೆಣಸಿನ್ಕಾಯಿ ಒಂದು ಫ್ರೈ ಮಾಡೋದು ಬಾಕಿ ಇತ್ತು, ಇವತ್ತಿನ ದಿವಸ ಮಾಡ್ತಾಯಿದ್ದೆ. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಬಂದಾವಂತ. ತಿನ್ನೋಕ್ಕೂ ಅಷ್ಟು ರುಚಿಯಾಗಿರ್ತವೆ. ಯಾರೆಲ್ಲ ಟೇಸ್ಟ್ ಮಾಡಿರ್ತೀರಿ ಅವ್ರಿಗೆಲ್ಲ ಗೊತ್ತನೇ ಇರ್ತೈತಿ ಎಷ್ಟು ರುಚಿ ಇರ್ತಾವೆ ಅಂತ ಹೇಳಿವ. ಮತ್ತು ಒಂದ್ಸಲ ಮಾಡಿಟ್ರೆ ವರ್ಷಾಂಗಟ್ಲೆ ನಾವು ಇವನ್ನ ಬಳಸ್ಬೋದು ನೋಡ್ರಿ ಸ್ನೇಹಿತರೆ. ಇದೆಲ್ಲ ಮುಗಿದಾದ ನಂತರ ನಮ್ಮ ತನು ಪುಟಾಣಿ ಬಂದಿದ್ಲು. ತನು ಪುಟಾಣಿನ ನೋಡಿದ್ದಿಲ್ಲ ನೀವು ಸದ್ಯದ್ರಾಗ ಈಗ, ಯಾಕಂದ್ರೆ ಆಕಿ ನಡಕ್ಕೆ ಒಂದೆರಡು ದಿವಸ ಅವ್ರ ಅಜ್ಜಿ ಊರಿಗೆ ಹೋಗಿದ್ಲು ಉಣ್ಕಲ್ಲಿಗೆ, ಯಾಕಂದ್ರೆ ಅಲ್ಲಿ ಸಿದ್ದಪ್ಪಜ್ಜನ ಜಾತ್ರೆ ಇತ್ತು. ಹೀಗಾಗಿ 2 ದಿವಸ ಉಷಾ, ತರುಣ, ತನು 3 ಜನ ಹೋಗಿ 2 ದಿವಸ ಜಾತ್ರೆ ಮಾಡಿ ಬಂದರು. ಹೀಗಾಗಿ ತನು ಸಿಕ್ಕಿದ್ದಿಲ್ಲ ನಿಮಗೆ ಲಾಗ್ನ್ಯಾಗ. ಸೊ ಇವತ್ತು ಬಂದಾಳ ನೋಡ್ರಿ. ಇವತ್ತು ಭಾನುವಾರ ಆದ್ರಿಂದ ಬಂದ್ಲು. ಬಂದೆಲ್ಲ ಆಟ ಆಡಿದ್ಲು ಒಂಚೂರು, ಕಾವೇರಿ ಜೊತೆಗೇನ ಬಂದಾಳ, ಆಟ ಆಡಿದ್ಲು. ಈಗೇನೈತಿ ಎಲ್ಲರೂ ಸೇರಿ ಊಟ ಮಾಡಾಕತ್ತೀವಿ. ಇವತ್ತು ಕಾಕರ್ ಬಂದಾದ ನಂತರ ನಾವು ಊಟ ಮಾಡಾಕತ್ತೀವಿ ನೋಡ್ರಿ. ಏನಿಲ್ಲ, ಎಗ್ ಕರಿ ಮಾಡಿದ್ಲು ಕಾವೇರಿ, ಜೋಳದ ರೊಟ್ಟಿ ಮಾಡಿದ್ಲು, ಹಾಗೇನ ರೈಸು. ಸೊ ಎಲ್ಲರೂ ಸೇರಿ ಊಟ ಮಾಡಾಕತ್ತಿದ್ವಿ. ಮತ್ತು ಆ್ಯಸ್ ಯೂಶುವಲ್ ಬಿಗ್ ಬಾಸ್ ನೋಡ್ಕೋತನ ಮಾಡಾಕತ್ತಿದ್ವಿ ಅಂತಲೇ ಹೇಳ್ಬೋದು. ಭಾಳ ಅಂದ್ರೆ ಭಾಳ ಕ್ಯೂರಿಯಾಸಿಟಿ ನಡೆದಿತ್ತು, ಯಾರು ವಿನ್ ಆಗ್ತಾರೆ, ಯಾರು ವಿನ್ ಆಗ್ತಾರೆ, ಯಾರು ವಿನ್ ಆಗ್ತಾರೆ ಅಂಥೇಳಿ. ಸುದೀಪ್ ಸರ್ ಕೈಯಾಗ ಯಾರು 2 ಕೈಗಳು ಇರ್ತಾವು ಅಂಥೇಳಿ ಅದು ಒಂದು ನಡೆದಿತ್ತು. ಅದನ್ನು ನಾವು ನೋಡ್ತಾನೆ ನೋಡ್ತಾನೆ ಊಟ ಮಾಡ್ತಾಯಿದ್ವಿ ಅಂತ ಹೇಳ್ಬೋದು ಸ್ನೇಹಿತರೆ. ಇದ್ರ ಜೊತೆಗೆ ನಮ್ಮ ತನು ಪುಟಾಣಿ ವಟ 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 ಏನೇನೋ ಮಾತು ಹಚ್ಚಿದ್ಲು. ಒಂಚೂರು ಜಾತ್ರೆ ಒಳಗಿಂದು, ಒಂಚೂರು ಅವ್ರ ಸ್ಕೂಲ್ನಾಗಿಂದು ಏನೇನೋ ನಡೆಸಿದ್ಲಪ್ಪ, ಏನೇನೋ ಹೇಳ್ತಾ ಇದ್ಲು. ಏನಂದ್ರೆ ನಾವು TV ನೋಡಕತ್ತೀವಿ, ಸೊ ಆಕಿ ಮಾತು ಡೈರೆಕ್ಟ್ ನಿಮಗೆ ಕೇಳ್ಸೋಕೆ ಇವತ್ತು ಅಸಾಧ್ಯ ಅಂತ ಹೇಳ್ಬೋದು. ಮತ್ತೊಂದು ಸರಿ ಆಕಿ ಮಾತಾಡಿದಾಗ ನಿಮ್ಗೆ ನಿಜವಾಗ್ಲೂ ಅದನ್ನು ಆ್ಯಸ್ it is share ಮಾಡ್ತೀನಿ ನಾನು. ಇಲ್ಲಿ ನಾನು ಅಕ್ಕಿ ಮಾಡೋದು ಮಾತಾಡೋದು ವಿಡಿಯೋ ತೊಗೊಳಕತ್ರೆ ನಾನು ಅಬ್ಸರ್ವ್ ಮಾಡಿಲ್ಲ. ನಾನು ಯಾವ ರೀತಿ ಬೈಟ್ ಹಾಕ್ಕೊಳ್ತೀನಿ, ನಾನು ಯಾವ ರೀತಿ ಅದನ್ನು ತಿಂತೀನಿ, ಅದನ್ನು ಅಕ್ಕಿ ಕಾಪಿ ಮಾಡಾಕತ್ತಿದ್ಲು ನಂದು. ಆಮೇಲೆ ಯಾರು ಫಸ್ಟ್ ನಾನು ನೋಡಿದ ತಕ್ಷಣ ಅಂದ್ರೆ ನಿಂದು ಖಾಲಿ ಆಗ್ತೈತೋ ಫಸ್ಟ್, ನಂದು ಖಾಲಿ ಆಗ್ತೈತೋ ಬಾಯಿ ಒಳಗಿಂದ ಅಂತ ಕಾಂಪಿಟೇಷನ್ ನಡೆಸಿದ್ಲು. ಸೊ ನೋಡ್ತಾ ಇರ್ಬೋದು, ಪದೇ ಪದೇ ತೋರಿಸ್ತಾ ಇದ್ಲು. ಮತ್ತು ನಾನು ಯಾವಾಗ್ಲೂ ಆಕಿನ ವಿನ್ ಆಗಕ್ಕೆ ಬಿಡ್ತೀನಿ, ಇಲ್ಲ ಅಂದ್ರೆ ಅಳಕ್ಕೆ ಸ್ಟಾರ್ಟ್ ಮಾಡ್ತಾಳೆ, ಜಗಳ ಆಡೋಕೆ ಸ್ಟಾರ್ಟ್ ಮಾಡ್ತಾಳೆ. ಫಾಸ್ಟ್ ಊಟ ಮಾಡೋಂಗಿಲ್ಲ, ನಾವು ಫಸ್ಟ್ ಮುಗಿಸೋಂಗಿಲ್ಲ, ಯಾವಾಗಲೂ ಆಕಿನ ಫಸ್ಟ್ ಬರಬೇಕು. ಸೊ ಈ ರೀತಿಯಾಗಿ ಸೊ ಅದೆಲ್ಲ ಮುಗಿದಾದ ನಂತರ ಏನ್ವಾ ಯಾವಾಗ ಮಕ್ಕೋತೀರಿ ನೀವು, ನಿದ್ದೆ ಬರಾಕತೈತೆ ನನಗೆ ಅಂತಂದ್ಲ. ಏನು ಬಿಡುವ, ನಮಗೆ ನಿನ್ನಷ್ಟು ಚಾಪಿ ಫಾಸ್ಟ್ ಹಸಾಕು ಬರಂಗಿಲ್ಲ, ಏನು ಮಾಡೋದು ಅಂದೆ. ಅಂದ್ರೆ ಹಿಂಗಂದ್ರೆ ಕೆಲಸ ಮಾಡ್ತಾಳ್ರಿ ಈಕಿ. ಹಾಸೋಗುವ ಅಂದ್ರೆ ಏ ಹಾಸೋಗ್ರಿ ನೀವ ಅಂತಾಳೆ. ಒಂದೊಂದು ಸರಿ ತನಗೇನಾರ ಮನ್ಸು ಬಂದಿರ್ಬೇಕು, ನಾವು ಎಷ್ಟು ಹಾಸ್ತೀವಂದ್ರೂ ನಮಗೆ ಬಿಡ್ತಿರಂಗಿಲ್ಲ. ಇವತ್ತು ಮಾತ್ರ ಆಕಿನ ಹಾಸ್ಲಿ ಅಂತ ನಾನು ಹಂಗೆ ಹೇಳಿದೆ, ನಿನ್ನಷ್ಟು ಫಾಸ್ಟಾಗಿ ಚಾಪೆ ಹಾಸಕ್ಕೆ ಬರೋದಿಲ್ಲ ಬಿಡುವ ನನಗಂತ. ಸೊ ಹೀಗಾಗಿ ತಾನ ತೊಗೊಂಡು ಬಂದು ಈಗ ಅವ್ರ ಅಜ್ಜಿಗೂ ಹಾಸಕ್ಕೆ ಬಿಡೋಳು ನೋಡ್ರಿ. ಒಂದು ಕಡೆ ನೀ ಹಾಸು, ಒಂದು ಕಡೆ ನಾ ಹಾಸ್ತೀನಿ ಅಂತ ಕಾಕ ಅಂದ್ರೆ ಬಿಡ್ಲೇನ ಇಲ್ಲ, ತಾನ ಹಾಸಿಗೆ ಹಾಸಕತ್ತಾಳಿಲ್ಲೇ. ಸೊ ಈ ರೀತಿಯಾಗಿ ಮತ್ತು ನಮ್ಮ ಕಾವಮ್ಮ ಎಲ್ಲ ಊಟ ಆಯ್ತಲ್ರಿ, ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಾಕತ್ತಿದ್ಲು. ನಾನಿಲ್ಲಿ ಕೂತ್ಕೊಂಡಿದ್ದೆ, ಊಟ ಆಗಿ ಕೂತ್ಕೊಂಡಿದ್ದೆ. ನಾನು ಅದನ್ನು ನಮ್ಮ ತನು ಪುಟಾಣಿದನ್ನು ವಿಡಿಯೋನ ಶೂಟ್ ಮಾಡ್ತಾ ಇದ್ದೆ. ಚೆನ್ನಾಗಿ ಅನಿಸುತ್ತೆ ನನಗೆ ಆಕಿ ಜೊತೆ ಆಟ ಆಡೋದು, ಆಕಿ ಮುದ್ದು ಮಾಡೋದು, ಆಕಿ ಕಾಡೋದು ಅಂತ ಭಾಳ ಅಂದ್ರೆ ಭಾಳ ಸೇರ್ತೈತೆ ನನಗೆ. ನನ್ನ ಜೊತೆ ಜಾಸ್ತಿ ಅಂತಲೇ ಹೇಳ್ಬೋದು. ಬಂದ್ಲಂದ್ರೆ ಒಟ್ಟು ಬಿಟ್ಟು ಸರಿಯಂಗಿಲ್ಲ ರೀ. ನಾ ಬೆಡ್ಡಿಗೆ ಹೋದ್ರೆ ಬೆಡ್ಡಿಗೆ ಬರ್ತಾಳೆ, ನಾ ಕೂತ್ಕೊಂಡ್ರೆ ನನ್ನ ತೊಡೆ ಮೇಲೆ ಕೂತ್ಕೋತಾಳೆ, ಹಂಗೆ ಒಟ್ಟು ಅಷ್ಟೊಂದು ಇದದಾಳಾಕಿ. ಅದಕ್ಕೆ ನಿನ್ನೆ ದಿವಸ ಬೆನ್ನು ಹತ್ತಿದ್ಲಂತ, ನಿನ್ನೆ ದಿವಸ ನನಗೆ ಕಾಲು ನೋವು ಐತಂತ ಕಾವೇರಿ ಬಿಟ್ಟು ಬಂದಿದ್ಲಂತ ಈಕಿನ. ನಾ ಬಂದ ತಕ್ಷಣ ಕೇಳಿದೆ, ಯಾಕೆ ತನು ಬರಲಿಲ್ಲ ಅಂತ. ಇಲ್ಲ ಆಂಟಿ ಬೆನ್ನು ಹತ್ತಿದ್ಲ, ನಿನ್ಗೆ ಕಾಲು ನೋವು ಐತಿ ಮತ್ತು ನಿನಗೆ ಇದನ್ನು ಮಾಡ್ಕೊಡೋದಿಲ್ಲ ಅಂತ ಬಿಟ್ಟು ಬಂದೀನಿ ಅಂದ್ಲೆ. ಯಾವಾಗ ಕರ್ಕೊಂಬರ್ಬೇಕಿಲ್ಲ, 2 ದಿನ ಆತು ಮಕನ ನೋಡಿಲ್ಲ ಅದ್ರದ್ದು ಅಂತಂದಿದ್ದೆ. ಅದಕ್ಕೆ ಇವತ್ತು ಅನಿವಾರ್ಯ ಕರ್ಕೊಂಡು ಬಂದಾಳ. ನಮ್ಮ ತನುನು ಹಂಗೆ ಮಾಡ್ತಾಳ್ರಿ ಒಟ್ಟು. ಅದ ಹೇಳಿದ್ನೆಲ್ಲ, ಭಾಳ ಅಂದ್ರೆ ಭಾಳ ಅಟ್ಯಾಚ್ಮೆಂಟ್ ಅಂತ ಹೇಳ್ಬೋದು, ಬಿಟ್ಟ ಸರಂಗಿಲ್ಲ ಒಟ್ಟು ಆ ರೀತಿ ಸ್ನೇಹಿತರೆ. ನೋಡ್ರಿ ಈಗ ಹಾಸಿಗೆ ಹಸಕತ್ತಾಳು. ಸಿಕ್ಕಾಪಟ್ಟಿ ಮಾತು ಭಾಳ ಅಂದ್ರೆ ಭಾಳ ಮಾತಾಡ್ತಾಳೆ. ಎಷ್ಟು ಮಾತಾಡ್ತಾಳಂದ್ರೆ ಅದು ಬ್ಯಾಡದ. ಮತ್ತು ಕ್ವಶನ್ಸು ಹಂಗೆ ಇರ್ತಾವ್ರಿ, ಕೆಲವೊಂದಂತೂ ಆನ್ಸರ್ ಮಾಡಕ್ಕೆ ಬರಂಗಿಲ್ಲ, ಅಂಥ ಕ್ವಶನ್ಸ್ ಇರ್ತಾವೆ ಆಕಿವ.
ಈ ರೀತಿ ವಟ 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 ಅನ್ಕೋಂತನ ಹಾಸಾಕತ್ತಿದ್ಲು. ಇಲ್ಲೇ ನೋಡು ನೋಡ ನೋಡ, ನಾ ಹೆಂಗೆ ಹಾಸ್ತೀನಿ ನೋಡು ಅಂಥೇಳಿ. ಸೊ ಈ ರೀತಿಯಾಗಿ ಹಾಸಿಗೆನ ಹಾಸ್ತಾ ಇದ್ದಾಳೆ. ಮತ್ತು ನಿನ್ನೆ ವ್ಲಾಗ್ನ ನಾನು ಶೇರ್ ಮಾಡಿದ್ನಿ, ಅದಕ್ಕೆ ಸಾಕಷ್ಟು ಸ್ನೇಹಿತರು ಕಮೆಂಟ್ ಕೂಡ ಹಾಕಿರಿ, ಹಾಗೆ ವಾಟ್ಸಪ್ ಕೂಡ ಮಾಡಿರಿ. ನಂತರ ಕೆಲವೊಂದಿಷ್ಟು ಜನ ಕಾಲ್ ಕೂಡ ಮಾತಾಡಿದ್ರಿ, ಮತ್ತು ಕಾಲ್ ಮಾಡಿದ್ರಿ, ಮಾತಾಡಿದ್ರಿ. ನಿಮ್ಮೆಲ್ಲರ ಕಾಳಜಿ, ಪ್ರೀತಿ, ಒಂದು ಬುದ್ಧಿವಾದ, ಅದು ಪದಗಳೇ ಸಾಲಂಗಿಲ್ಲ ಅಂತ ಹೇಳ್ಬೋದು ಹೇಳಕ್ಕೆ. ಅಷ್ಟೊಂದು ಖುಷಿ ಆಗ್ತೈತೆ ನನಗೆ ನಿಮ್ಮೆಲ್ಲರನ್ನು ನಾನು ಪಡ್ದೀನಲ್ಲ ಅಂಥೇಳಿ. ನಿಜವಾಗ್ಲೂ ಸ್ನೇಹಿತರೆ, ಇಲ್ಲ ಮೊದಲು ಬಿಡೋದು ಬಿಟ್ಟು ರೆಸ್ಟ್ ಮಾಡಿರಿ, ಕಾಲು ನೋವು ಮೊದಲು ಕಡಿಮೆ ಮಾಡಿಕೊಳ್ರಿ, ಮತ್ತು ಟ್ರೀಟ್ಮೆಂಟ್ ಕರೆಕ್ಟಾಗಿ ತೊಗೊಳ್ರಿ, ಸದ್ಯದಲ್ಲಿ ಏನು ಆರ್ಡರ್ಸ್ ಮಾಡೋಕೆ ಹೋಗಬೇಡ್ರಿ, ಮೊದಲು ನೀವು ಆರಾಮಾಗ್ರಿ ಅಂತ ಎಷ್ಟೊಂದು ಕಾಳಜಿಯಿಂದ ಕನ್ಸರ್ನಿಂದ ಹೇಳಿರಿ. ಹಾಗೇನ ಅಪ್ಪಾಜಿ ಬಗ್ಗೆನೂ ಕೂಡ ಇಲ್ಲ, ಸಾಕಷ್ಟು ಏನು ಇಷ್ಟು ದಿನ ಎಷ್ಟೋ ದಿನದಿಂದ ಮತ್ತು ಅವ್ರದನ ಮಾಡ್ಕೊಂಡು ಬಂದೀರಿ, ಎಷ್ಟು ಕಾಳಜಿ ತೊಗೊಂಡಿರಿ. ಈಗೂ ಏನು ನೀವೇನು ಬೇಕಂತ ಮಾಡಿಲ್ಲ, ಪರ್ಪಸ್ಲಿ ಮಾಡಿಲ್ಲ. ಆರೋಗ್ಯ ಅನ್ನೋದು ಎಲ್ಲರಿಗೂ ಯಾವಾಗ ಏನಾಕೈತಿ ಹೇಳಕ್ಕೆ ಬರಂಗಿಲ್ಲ. ಆ ದೃಷ್ಟಿಯಿಂದ ನೀವು ಕಳ್ಸಿರಿ ಹೊರತು ನೀವೇನು ಬೇಕಂತ ಕಳಿಸಿಲ್ಲ. ಅದನ್ನು ಅಷ್ಟೊಂದು ಮನ್ಸಿಗೆ ತೊಗೊಳಕ್ಕೆ ಹೋಗಬೇಡ್ರಿ. ಮೊದ್ಲು ನೀವು ಆರಾಮಾಗ್ರಿ, ನಂತರ ಮತ್ತೆ ಕರ್ಕೊಂಡು ಬಂದು ಮತ್ತೆ ಇಟ್ಕೊಂಡು ಮತ್ತು ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳೋರಿ. ಮೊದಲು ನೀವು ಕರೆಕ್ಟಾಗಿ ಟ್ರೀಟ್ಮೆಂಟ್ ತೊಗೊಂಡು ರೆಸ್ಟ್ ತೊಗೊಂಡು ಆರಾಮಾಗ್ರಿ ಅಂತ ಫೋನ್ ಮಾಡಿದ್ರಿ. ಎಲ್ಲ ಮೆಸೇಜಸ್ಸು, ಕಮೆಂಟ್ಸು, ನಿಜವಾಗ್ಲೂ ಸ್ನೇಹಿತರೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಏನಿಲ್ಲ, ಇದೇ ಪ್ರೀತಿ, ಇದೇ ಒಂದು ಏನಪ್ಪ ಸಪೋರ್ಟು ಕೊನೆಯವರೆಗೂ ಹೀಗೆ ಇರಲಿ ಅಂತ ನಾ ಕೇಳ್ಕೊಳ್ತೀನಿ. ನನ್ನ ತಂದೆ ತಾಯಿ ಆಶೀರ್ವಾದ, ನಿಮ್ಮೆಲ್ಲರ ಒಂದು ಆಶೀರ್ವಾದ, ಹಾಗೇನ ದೇವರ ಒಂದು ಹಾರೈಕೆ, ಆಶೀರ್ವಾದ ಎಲ್ಲವೂ ನನ್ನ ಜೊತೆಗೆ ಇದ್ದರೆ ಏನು ಬೇಕಾದ್ರೂ ನಾನು ಎದುರಿಸ್ತೀನಿ, ಸಹಿಸ್ಕೊಳ್ತೀನಿ, ಧೈರ್ಯದಿಂದ ಅದನ್ನು ನಾನು ಫೇಸ್ ಮಾಡ್ತೀನಿ ಅನ್ನೋದು ಭರವಸೆ ಅಂತ ಹೇಳ್ಬೋದು. ಮತ್ತೊಮ್ಮೆ ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರಿಗೂ ಧನ್ಯವಾದ ಹೇಳ್ತೀನಿ ನೋಡ್ರಿ. ಈ ರೀತಿಯಾದ ಒಂದು ಸಿಂಪಲ್ ಆದ ಒಂದು ಬ್ಲಾಗ್ ಅಂತಲೇ ಹೇಳ್ಬೋದು. ನಾ ಹೇಳ್ದಾಗೆ ನಾನು ರೆಸ್ಟ್ ಒಳಗಿರೋದ್ರಿಂದ ಸ್ವಲ್ಪ ಕ್ಲಿಪ್ಪಿಂಗ್ಸನ್ನು ತೊಗೊಂಡಿದ್ದೆ, ಸ್ಕಿಪ್ ಮಾಡಬಾರ್ದು ವಿಡಿಯೋನ. ನನ್ನ ಫ್ರೆಂಡ್ಸ್ ಎಲ್ಲ ವೇಟ್ ಮಾಡ್ತಿರ್ತಾರೆ, ಸಾಧ್ಯ ಆದಷ್ಟು ನಾನು ಅದನ್ನು ಶೇರ್ ಮಾಡ್ಬೇಕು ಅಂದ್ಕೊಂಡು ನಾನು ಸ್ವಲ್ಪ ಕ್ಲಿಪ್ಪಿಂಗ್ಸನ್ನು ತೊಗೊಂಡು ಈ ಒಂದು ಸಿಂಪಲ್ ಆದ ಮತ್ತು ಸ್ವೀಟ್ ಆದ ಬ್ಲಾಗ್ನ ಶೇರ್ ಮಾಡಿದ್ದೆ. I hope ನಿಮ್ಮೆಲ್ಲರಿಗೂ ಇಷ್ಟ ಆಗೈತೆ ಅಂದ್ಕೊಳ್ತೀನಿ. ಮತ್ತು ಇದೇ ರೀತಿ ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ ಇರಲಿ. ಮತ್ತು ಎಲ್ಲರೊಂದಿಗೆ ಶೇರ್ ಮಾಡಿರಿ ವಿಡಿಯೋನ, ಮತ್ತು ನಿಮ್ಮ ಅಭಿಪ್ರಾಯ ಅನಿಸಿಕೆ ಕಮೆಂಟ್ಸಲ್ಲಿ ತಿಳಿಸ್ರಿ. ಹಾಗೇನ ಯಾರೆಲ್ಲ ಇನ್ನೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಯಾರು ಹಾಗೆ ನೋಡತ್ತೀರಿ ಅಥವಾ ಫಸ್ಟ್ ಟೈಮ್ ಯಾರು ನನ್ನ ಚಾನಲ್ ನೋಡತ್ತೀರಿ, ದಯವಿಟ್ಟು ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾಜು ಇರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡ್ರೆ ನಾ ಹಾಕುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರ್ತೈತಿ ಸ್ನೇಹಿತರೆ. ಎಲ್ಲರಿಗಿಂತ ಮುಂಚೆ ಫಸ್ಟ್ ನೀವೇ ನನ್ನ ವಿಡಿಯೋನ ನೋಡ್ಬೋದು, ಸಪೋರ್ಟ್ ಕೂಡ ಮಾಡ್ಬೋದು. ಹಾಗೇನ ಈಗಂತೂ ಕೆಲವೊಂದಿಷ್ಟು ದಿನ ನಾನು ರೆಸ್ಟಲ್ಲಿದ್ದೀನಿ, ಆದರೂ ಕೂಡ ರೆಸ್ಟ್ ಆದ ತಕ್ಷಣ ಮತ್ತು ನಾನು ಬಿಸ್ನೆಸ್ಸನ್ನು ಇದ್ದೇ ಇರ್ತೈತಿ. ಅದಕ್ಕೋಸ್ಕರ ಯಾರಿಗಾದರೂ ಏನಾದರೂ ಬೇಕಿದ್ದಲ್ಲಿ ಖಂಡಿತವಾಗ್ಲೂ ಆರ್ಡ್ರ್ ಮಾಡಿರಿ. ಅಷ್ಟೇ ಪ್ರೀತಿಯಿಂದ ಕಾಳಜಿಯಿಂದ ರುಚಿಕರವಾಗಿ ನಾನು ಮಾಡಿ ಕಳಿಸ್ಕೊಡ್ತೀನಿ. ಈ ಮುಖಾಂತರ ಕೂಡ ನಿಮ್ಮೆಲ್ಲರ ಸಪೋರ್ಟು ನನಗಿರಲಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ಮತ್ತು ಇಲ್ಲೇ ನೋಡಿದರೆ ಬಿಗ್ ಬಾಸ್ ನಡೆದಿತ್ತು. ಸೊ ಬಿಗ್ ಬಾಸ್ ನೋಡ್ತಾ ನೋಡ್ತಾ ಇಲ್ಲೇ, ಯಾಕಂದ್ರೆ ಈಗ ಫೈನಲ್ ಅದೆಲ್ಲ ಸಾಂಗ್ಸ್ ನಡ್ದಾವಲ್ರಿ, ಅದನ್ನು ನೋಡ್ತಾ ನೋಡ್ತಾ ಡಾನ್ಸ್ ಕೂಡ ನಡ್ದೈತೆ ನೋಡ್ರಿ ಗಿಡ್ಡಿದು. ಆಕೆ ಕುಂತ್ರು ಡಾನ್ಸು, ನಿಂತರು ಡಾನ್ಸು, ಹಾಡು ಹಾಡೋದು ಇದಂತೂ ಇದ್ದೇ ಇರ್ತೈತಿ. ಸೊ ವಿಡಿಯೋನ ಎಂಡ್ವರೆಗೆ ನೋಡಿದಂಥ ಎಲ್ಲರಿಗೆ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಈಗ ನಮ್ಮ ತನು ನೋಡ್ರಿ ನಮಗೆ ಯಾವ ರೀತಿ ಬೈತಾಳಂತ ಹೇಳಿ ಅದನ್ನು ಕೇಳಿಸ್ಕೊಳ್ರಿ. ಅದಿಷ್ಟ ಇಷ್ಟು ತೊಗೊಂಡೇನಿ, ಕಾಪಿರೈಟ್ ಬಿದ್ದರೂ ಪರವಾಗಿಲ್ಲ, ಮಸ್ತಾಗಿ ಬೈದಾಳ ನಮಗೆ ನೋಡ್ರಿ ಸ್ನೇಹಿತರೆ.
ದರ್ಶನ್ ಡಿಸೈಡ್ ಮಾಡ್ಬೇಕು. ಅಂಡ್ ಈಗ ಅದೇ ಪ್ರಯಾರಿಟಿ ಅವ್ರದ್ದು ಡೆವಿಲ್ಲೇ ಇರೋದು.
ಇನ್ನೂ ಮಕ್ಕೊಂಡಿಲ್ಲ, ಅವಂತೂ ಮಕ್ಕೊಂಡಿಲ್ಲ, ನೀವು ಇಬ್ರು ಮಕ್ಕೊಂಡಿಲ್ಲ.
ಯಾಕಂದ್ರೆ ಒಂದು 40% ಶೂಟಿಂಗ್ ಆಗಿದೆ, ನೆಕ್ಸ್ಟ್ ಎಲ್ಲ ಫಿನಿಶ್ ಮಾಡಬೇಕು. ಸೊ ಡೈರೆಕ್ಟರ್ ಪ್ರಕಾಶ್ ಅವರು ಮತ್ತೆ ದರ್ಶನ್ ಅವರು ಬಾಡಿ ಡಿಸೈಡ್ ಮಾಡ್ಬೇಕು ಯಾವಾಗಿಂದ ಶೂಟಿಂಗ್ ಸ್ಟಾರ್ಟ್ ಮಾಡಬೇಕು ಅಂತ.
ಬಿಗ್ ಬಾಸ್ ಆಗಿ ಮಕ್ಕೋತೀರಿ? ಏ, ಮಕ್ಕೊಂಡು ನೋಡ್ಬಾರ್ದಿ.